Chitapur ಪಟ್ಟಣದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಇಂದು ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆ ಆಚರಿಸಲಾಯಿತು. ಇದೇ ವೇಳೆಯಲ್ಲಿ ಕನ್ನಡ ಪಂಡಿತ ಅಯ್ಯಾಳಿ ಅವರು ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು. ಶಾಲೆಯ ಎಲ್ಲಾ ಶಿಕ್ಷಕರು ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಿದರು.
ಸರ್, ನೀವು ಇಲ್ಲಿದ್ರಿ, ಅದನ್ನ ನನ್ನ ಎದುರಿದ್ರಿ. ಬಾಯಿ, ನೀವು ಸ್ವಲ್ಪ ಎಲ್ಲ ಕಡೆ ತಿರುಗಾಡಿ ಮಾಡು. ಒಂದೇ ಕಡೆ ಎಲ್ಲ, ಈ ಕಡೆ, ಈ ಕಡೆ, ಈ ಕಡೆ ಬಾ, ವಿಡಿಯೋ ಮಾಡು, ವಿಡಿಯೋ ಮಾಡು, ಫೋಟೋ ತೆಗಿ. ಎಲ್ಲ ಸ್ವಲ್ಪ ನಿಮ್ಮ ಬಲಗಾಲು ಬಲಗೈ ಮುಂದೆ ಮಾಡಿ. ಕೈ ಹಿಡಿ. ಬಲಗೈ, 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 ಬಲಗೈ. ಹೇಳ್ಕೊಡ್ತೀರಾ? ರೆಡಿ? ಅಯ್ಯೋ ಸರ್, ಏನು ಬಲಗೈ ಬಲಗಾಲು ಮುಂದೆ ಮಾಡಿ. ಹಾಂ, ಹೇಳಿ. ಬಲಗೈ ಬಲಗಾಲು ಮುಂದೆ ಮಾಡಿ ಹೇಳ್ಕೊಡಿ.
ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನ 2025.
ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನ 2025.
ಪ್ರಮಾಣ ವಚನ.
ಪ್ರಮಾಣ ವಚನ.
ನಾನು ಸತ್ಯವಾಗಿ, ಪ್ರಾಮಾಣಿಕವಾಗಿ, ಹಾಗೂ ಆತ್ಮಸಾಕ್ಷಿಯಾಗಿ, ಪ್ರಮಾಣ ಮಾಡುವುದೇನೆಂದರೆ,
ನಾನು ಸತ್ಯವಾಗಿ, ಪ್ರಾಮಾಣಿಕವಾಗಿ ಹಾಗೂ ಆತ್ಮಸಾಕ್ಷಿಯಾಗಿ ಪ್ರಮಾಣ ಮಾಡುವುದೇನೆಂದರೆ, ನಾನು ವಾಸಿಸುವ
ನಾನು ವಾಸಿಸುವ, ಸುತ್ತಮುತ್ತಲಿನ ಪ್ರದೇಶ,
ಸುತ್ತಮುತ್ತಲಿನ ಪ್ರದೇಶ ಹಾಗೂ
ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ,
ನಾನು ಕೆಲಸ ಮಾಡುವ ಸ್ಥಳದಲ್ಲಿ
ಯಾವುದೇ ಬಾಲ ಕಾರ್ಮಿಕರು,
ಯಾವುದೇ ಬಾಲ ಕಾರ್ಮಿಕರು ಕಂಡು ಬಂದಲ್ಲಿ, ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ
ಕಂಡುಬಂದಲ್ಲಿ, ನೇಮಿಸಿಕೊಂಡ ಮಾಲೀಕರು, ಹಾಗೂ ಪೋಷಕರಿಗೆ, ತಿಳುವಳಿಕೆ ಹೇಳಿ, ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ.
ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ.
ಬಾಲ ಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರನ್ನು,
ಬಾಲ ಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರನ್ನು ತೊಡಗಿಸಿಕೊಂಡು ತಯಾರಿಸಲ್ಪಟ್ಟ ಯಾವುದೇ ವಸ್ತುವನ್ನು ಉಪಯೋಗಿಸುವುದಿಲ್ಲ.
ತೊಡಗಿಸಿಕೊಂಡು, ತಯಾರಿಸಲ್ಪಟ್ಟ, ಯಾವುದೇ ವಸ್ತುವನ್ನು, ಉಪಯೋಗಿಸುವುದಿಲ್ಲ. ಮತ್ತು ಬಾಲ ಕಾರ್ಮಿಕ ಹಾಗೂ, ಕಿಶೋರ ಕಾರ್ಮಿಕರ ಸೇವೆಯನ್ನು,
ಮತ್ತು ಬಾಲ ಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರ ಸೇವೆಯನ್ನು ಪಡೆಯುವುದಿಲ್ಲವೆಂದು
ಪಡೆಯುವುದಿಲ್ಲವೆಂದು, ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನದ ಇಂದು,
ವಿಶ್ವ ಬಾಲ ಕಾರ್ಮಿಕ ವಿರೋಧಿ ಅಂಗವಾಗಿ ಇಂದು, ದಿನವಾದ ಇಂದು
ದಿನವಾದ ಇಂದು, ಪ್ರಮಾಣ ಮಾಡುತ್ತೇನೆ.
ಪ್ರಮಾಣ ಮಾಡುತ್ತೇನೆ.
ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ಕಾಶಿರಾಯ್ ಕಲಾಲ್, ಶಿಕ್ಷಕರಾದ ಡಾಕ್ಟರ್ ರಾಜ್ಕುಮಾರ್, ರಮೇಶ್ ಸಾಲೋಟಗಿ, ಕಲೀಂ ಅಬಿದ್, ರವಿ ಬಿಕೆ, ರಾಜಶೇಖರ್ ನಾಲ್ವಾರ್, ಫರ್ಜಾನಾ ಬೇಗಂ, ಶಬಿಹಾ ಯಾಸ್ಮಿ, ಅನೀಸ್ ಫಾತಿಮಾ, ವಿಜಯಲಕ್ಷ್ಮಿ, ಅತಿಥಿ ಶಿಕ್ಷಕಿ ಸನಾ ಸುಬಾನಾ ಸೇರಿದಂತೆ ಇತರರು ಇದ್ದರು. MD Mashak, ON Spot News, Chitapur.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.